ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ನನ್ನ ಬಳಿ ಬೆಳೆದಿದ್ದಂತಹ ಈರುಳ್ಳಿ ಹೂವಿನ ಒಣಗಿದ ಹೂವಿನ ತುರಾಯಿಯನ್ನು ಹಾಗೆ ಒಣಗಿಸಿಟ್ಟಿದ್ದೆ. ಆ ಹೂವನ್ನು ನಾನು ಡೈ ಫ್ಲವರ್ ಆಗಿ ಬೊಕ್ಕೆ ಮಾಡಿ ಇಟ್ಕೊಂಡಿದ್ದೇನೆ. ತುಂಬ ಇದೊಂದು ಮೇಕಪ್ ಬ್ರಷ್ ಥರ ಇರುವಂಥದ್ದು, ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಇದರ ಅವಧಿ ಒಂದು ವರ್ಷದ ಮೇಲೆ ಆಗ್ತಾ ಬಂತು. ಬಿಟ್ಟ ಹೂವುಗಳನ್ನು ಅದು ವೇಸ್ಟ್ ಮಾಡಿ ಬಿಸಾಕೋಕ್ಕೆ ಇಷ್ಟ ಆಗ್ದೇ ಈ ರೀತಿ ಯಾಕೆ ಮಾಡಬಾರ್ದು ಅನ್ನಿಸ್ತು. ಹಾಗಾಗಿ ಮತ್ತು ಇದು ಊಟಿಯಲ್ಲಿ ನಾನು ಇದು ಆ ಈರುಳ್ಳಿ ಹೂವುದು ಒಂದು ಎರಡು ಮೂರು ವರ್ಷ ಆಗಿರ್ಬೋದು ಅಂದ್ಕೋತೀನಿ. ಆದರೆ ಈ ಊಟಿಯಲ್ಲಿ ತಂದಂಥ ಊಟಿ ಹೂವು ಒಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಈ ಹೂವನ್ನು ಒಣಗಿದ್ರೂ ಹೆಚ್ಚು ಕಾಲ ತಾಜಾ ಹಾಗೆ ಉಳಿಯುವಂಥದ್ದು ಇದರ ವಿಶೇಷತೆ. ಹಾಗಾಗಿ ಈ ಹೂವನ್ನು ಕೂಡ ಹಾಗೆ ಇಟ್ಟಿದ್ದೆ. ಅದರ ಪುಂಕೇಸರಗಳು ತೆರೆದುಕೊಂಡು ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಹಾಗಾಗಿ ಅದನ್ನೆಲ್ಲ ರಿಮೂವ್ ಮಾಡಿ ಆ ಪುಂಕೇಸರಗಳನ್ನೇ ಬಳಸಿ ಏನಾದರೂ ಮತ್ತೆ ಗಿಡ ಬರಲಿಕ್ಕೆ ಸಾಧ್ಯನಾ ನೋಡೋಣ ಅಂಥೇಳಿ ಅದನ್ನು ಪಾಟ್ಗೆ ಹಾಕೋ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಕ್ಲೀನ್ ಮಾಡಿ ಅದೇ ಊಟಿ ಈ ಥರ ಕೂಡ ಒಣಗಿದ ತಕ್ಷಣ ಅದನ್ನು ಬಿಸಾಕದೆ ಈ ಥರ ಕೂಡ ಒಂದು ಟೇಬಲ್ ವಾಸ್ ಥರ ಮಾಡಬಹುದು. ಇಷ್ಟು ಸಿಕ್ಕಿದೆ ನೋಡಿ ಆ ಹೂವಿನಿಂದ. ಈ ರೀತಿ ಅದನ್ನೆಲ್ಲ ನೀಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಟೇಬಲ್ ವಾಸ್ಗೆ ನನಗೆ ನನ್ನ ಕವನ ವಾಚನದಲ್ಲಿ ಒಂದು ಪೆನ್ನು ಮತ್ತು ವಾಸ್ ಕೊಟ್ಟಿದ್ದರು. ಅದಕ್ಕೆ ಇದನ್ನೆಲ್ಲ ಅಲ್ಲಿ ಜೋಡಿಸೋ ಪ್ರಯತ್ನ ಮಾಡ್ತಾಯಿದ್ದೇನೆ. ಒಣಗಿದ ತಕ್ಷಣ ಆ ಹೂಗಳು ಹೀಗೆಲ್ಲ ಉಪಯೋಗಕ್ಕೆ ಬರ್ತವೆ ಎಂಬುದನ್ನು ನೋಡಿ. ಇದೆಲ್ಲ ಹೂವಿನ ಪುಂಕೇಸರಗಳು ಒಣಗಿರುವಂಥದ್ದು. ಸಾಧ್ಯ ಆದರೆ ನಮ್ಮ ವಾತಾವರಣಕ್ಕೆ ಈ ಹೂವಿನ ಗಿಡ ಒಗ್ಗುವ ಸಾಧ್ಯತೆ ಕಡಿಮೆ. ಈ ರೀತಿ ಇರುತ್ತೆ. ಅದನ್ನೆಲ್ಲ ಬಿಚ್ಚಿ ಬಿಡಿಸಿ ನಾನು ಒಂದು ಸೊ ಅದಕ್ಕೊಂದು ರೂಪ ಕೊಟ್ಟು ಇಟ್ಟಿದ್ದೇನೆ. ಇಕೆಬಾನ ರೀತಿಯಲ್ಲಿ ಜೋಡಿಸೋ ಪ್ರಯತ್ನ ಮಾಡಿದೆ, ಆದರೆ ಆಗಲಿಲ್ಲ. ಅದು ಒಂದು ಕಲೆ, ಅದನ್ನು ಕಲಿತರೆ ಮಾತ್ರ ನಮ್ದು ಹಾಕ್ಸ್ಕೊಳ್ಳಿಕ್ಕೆ ಸಾಧ್ಯ. ಆ ಥರ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಈ ರೀತಿಯ ಸಿದ್ಧವಾಯಿತು ನನ್ನ ಹೂವಿನ ಕುಂಡ.
ಹಾಗಾಗಿ ನಂಗೆ ತುಂಬ ಖುಷಿಯಾಯಿತು. ಈ ರೀತಿ ಕೂಡ ನಾವು ಒಣಗಿದ ಹೂವಿನಲ್ಲಿ ಒಂದು ಸುಂದರವಾದ ಬೊಕ್ಕೆಯನ್ನು ಮಾಡಬಹುದು. ಈರುಳ್ಳಿ ಹೂವಂತೂ ತುಂಬ ಖುಷಿಯಾಗುತ್ತೆ. ಅಷ್ಟು ಎಷ್ಟು ಕಾಲ ಆಗಿದೆ ಅಂದರೆ ಟೂ ಇಯರ್ಸ್ ತ್ರೀ ಇಯರ್ಸ್ ಆಗಿದೆ ಅನ್ಕೋತೀನಿ. ಅಷ್ಟಾದರೂ ಅದು ಬಾಡದೆ ಹಾಗೆ ಉಳೀತು. ನಿಜಕ್ಕೂ ನಂಗೆ ತುಂಬ ಖುಷಿಯಾಯಿತು. ಈ ಒಣಗಿದ ಹೂವುಗಳಿಂದಲೂ ಕೂಡ ಅದೆಂತಹ ಕಲಾತ್ಮಕತೆಯನ್ನು ನಾವು ಮಾಡಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಿಮ್ಮಲ್ಲಿ ಕೂಡ ಈ ಥರದ ಹೂಗಳು ಸಿಕ್ಕರೆ ಖಂಡಿತ ಈ ರೀತಿಯ ವಾಸ್ ತಯಾರಿಸಿ ಇಡೋದ್ರಿಂದ ಒಂದಷ್ಟು ಖುಷಿ ಸಿಗುತ್ತೆ. ಇದು ಆರೋಗ್ಯಕ್ಕೆ ಪೂರಕ ಕೂಡ. ನೋಡಿ, ಈ ರೀತಿ ಇದೆ.